ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಭಗವದ್ಗೀತೆಯ ಮೂರನೇ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ಲೋಕ ಇಂತಿದೆ: ಪಶ್ಯೈತಾಂ ಪಾಂಡುಪುತ್ರಾಣಾಂ ಆಚಾರ್ಯ ಮಹತೀಂ ಚಮೂಂ ವ್ಯೂಢಾಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತ. ದುರ್ಯೋಧನ ದ್ರೋಣನ ಬಳಿಗೆ ಬಂದು ಹೇಳ್ತಾನೆ, ದ್ರುಪದ ಪುತ್ರೇಣ, ಆ ದ್ರುಪದನ ಮಗನ ಮಗನಿಂದ, ತವ ಶಿಷ್ಯೇಣ, ನಿನ್ನ ಶಿಷ್ಯನಾದ ಆ ದ್ರುಪದನ ಮಗನಿಂದ ವ್ಯೂಢಂ, ಯುದ್ಧಕ್ಕೆ ಸನ್ನಾಹವಾಗಿರುವ ಈ ಮಹತೀಂ ಚಮೂಂ, ತುಂಬ ದೊಡ್ಡವಾದ, ಚಮು ಅಂದರೆ ಸೈನ್ಯ, ತುಂಬ ದೊಡ್ಡವಾದ ಈ ಸೈನ್ಯವನ್ನು ನೋಡಿ ಅಂತ ದುರ್ಯೋಧನ ಹೇಳ್ತಾನೆ. ಇಲ್ಲಿ ಒಂದು ಮಾತನ್ನು ನಾವು ಗಮನಿಸಬೇಕು. ಧೃಷ್ಟದ್ಯುಮ್ನ ದ್ರುಪದನು ದೇವರನ್ನು ಕುರಿತು ತಪಸ್ಸು ಮಾಡಿ ದ್ರೋಣನನ್ನು ಕೊಲ್ಲಲಿಕ್ಕೆ ಅಂತ ವರವಾಗಿ ಪಡೆದ ಪುತ್ರ. ಆತನನ್ನು ಪಾಂಡವರು ಸೇನಾಧಿಪತಿಯಾಗಿ ಮಾಡಿರ್ತಾರೆ. ಹಾಗಾಗಿ ಮೊದಲು ಸೇನಾಧಿಪತಿಯನ್ನು ತೋರಿಸಿದ ಹಾಗೂ ಆಯಿತು, ಅಥವಾ ನೀವು ನಿಮ್ಮ ಶಿಷ್ಯರು ಈ ರೀತಿ ಯಾವುದೇ ಕರುಣಾಭಾವನೆ ಬರದಿದ್ದ ಹಾಗೆ ಮೊದಲಿನಿಂದಲೂ ಕಾರ್ಯತತ್ಪರರಾಗಿರಿ ಅಂತ ಹೇಳಿದ ಹಾಗೂ ಆಯಿತು. ಈ ರೀತಿ ಎರಡು ವಿಚಾರಗಳನ್ನು ಆ ದ್ರೋಣನ ಮನಸ್ಸಿನಲ್ಲಿ ತುಂಬಲಿಕ್ಕೆ ದುರ್ಯೋಧನ ಈ ರೀತಿ ಹೇಳ್ತಾನೆ. ತವ ಶಿಷ್ಯೇಣ ಧೀಮತ, ಬುದ್ಧಿಯುಳ್ಳ ತವ ಶಿಷ್ಯೇಣ ವ್ಯೂಢಂ ಆ ಮಹತೀಂ ಚಮುಂ ನೋಡಿ, ಆ ದೊಡ್ಡ ಸೇನೆಯನ್ನು ನೋಡಿ ಅಂತ ಹೇಳ್ತಾನೆ. ನಮಸ್ಕಾರ. ಇದಾಗಿತ್ತು ಮೂರನೇ ಶ್ಲೋಕದ ಪರಿಚಯ.